ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶಿಷ್ಟಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಂ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರ ಪ್ರವಚನಾಸಕ್ತಾನ್ ಎಲೆಮಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುರ್ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸ ರಚಿಸಿದ ದಿವ್ಯ ಗ್ರಂಥ. ಸಂಸ್ಕೃತ ಭಾಷೆಯಲ್ಲಿದ್ದು ಕನ್ನಡದ ಅಕ್ಷರದಿಂದ ಕೂಡಿದ್ದು ತತ್ವದಿಂದ ತುಂಬಿರತಕ್ಕಂಥ ದಿವ್ಯ ಗ್ರಂಥಮಾಲ, ಪದ್ಯಮಾಲ. ಅದೇ ಪುರಂದರದಾಸ ರಚಿಸಿದ ಗದ್ಯಗಳು, 180 ಗದ್ಯಗಳು. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮ ಎಂದು ಕೇವಲ 9 ಶಬ್ದಗಳು, 8ರಿಂದ 9 ಶಬ್ದವನ್ನು ಹೇಗೆ ಕೂಡಿಸ್ಕೋಬೇಕು? ಅದು ಭಗವಂತನ ಸಕಲ ಲೀಲೆಗಳನ್ನು ತಿಳಿಸುವ ಮಹಾ ಶಬ್ದ ರೂಪವಾಗಿದೆ. ಇದನ್ನು ನಾವು ಕಾರ್ಯರೂಪಕ್ಕೆ ತಂದುಕೊಡಬೇಕಾದರೆ ಸಕಲ ಪುರಾಣದ ಶ್ಲೋಕಗಳನ್ನು ಅವಲೋಕನ ಮಾಡಿ ಪುರಾಣ ಪುರುಷೋತ್ತಮನನ್ನು ಕಾಣಲು ಪ್ರಯತ್ನಿಸಬೇಕು. ಪ್ರಸ್ತುತ ಬ್ರಹ್ಮಪುರಾಣದ ಮುಂದಿನ ವಾಕ್ಯವನ್ನು ನಾವು ಚರ್ಚಿಸುತ್ತಿದ್ದೇವೆ. ಪುರುಷಃ ಹೃದಿಸ್ಥ ಪರಮಃ ಕಾಲಃ ಸರ್ವಗತೋ ಹರಿಃ ಅಥವಾ ರುದ್ರದೇಹಸ್ಥೋ ಹರಿಃ ಕಾಲ ಇತೀರಿತಃ. ಭಗವಂತನ ಹೆಸರು ಪುರುಷೋತ್ತಮ. ಯಾತಕ್ಕೋಸ್ಕರ ಪುರುಷೋತ್ತಮ ಅಂತ ಬಂತು? ಪುರುಷೋತ್ತಮ ಅಂದರೆ ಏನು ಎಂಬತಕ್ಕಂಥ ಸ್ಪಷ್ಟವಾದ ವಿವರಣೆ ಇಲ್ಲಿದೆ. ಪುರುಷ ಹೃದಯಸ್ಥಃ, ಎಲ್ಲರ ಹೃದಯದೊಳಗೆ ತಾನಾಗಿ ಬಂದು ನೆಲೆಸಿರುವನು ಪುರುಷ, ಅವನು ಪುರುಷೋತ್ತಮ. ಪುರುಷ ಹೃದಯಸ್ಥಃ, ಯಾವ ಕಾಲದಿಂದ ಬಂದಿದ್ದಾನೆ? ಪರಮಃ ಕಾಲ, ಅನಾದಿ ಅನಂತ ಕಾಲಕ್ಕೂ ಇರತಕ್ಕಂಥ ಅವನು ಎಲ್ಲಿದ್ದಾನೆ ಅಂದರೆ ಸರ್ವಗತೋ ಹರಿಹಿ, ಎಲ್ಲರಲ್ಲೂ ಇದ್ದಾನೆ, ನಮ್ಮಲ್ಲೂ ಇದ್ದಾನೆ, ಬ್ರಹ್ಮದೇವರಲ್ಲೂ ಇದ್ದಾನೆ ಮತ್ತು ಅಣು ರೇಣು ತೃಣ ಕಾಷ್ಟದಲ್ಲೂ ಇದ್ದಾನೆ.
ಅಥವಾ ರುದ್ರದೇಹಸ್ಥೋ ಹರಿಹಿ ಕಾಲ ಇತೀರಿತಃ. ರುದ್ರದೇಹಸ್ಥ ಅಂದರೆ ಅಹಂಕಾರ ತತ್ವಾಭಿಮಾನಿಗಳಾಗಿರತಕ್ಕಂಥ ರುದ್ರದೇವರು ಅಹಂಕಾರ ತತ್ವದಿಂದ ನಮ್ಮ ಮನಸ್ಸಿನ ಲೋಕದಲ್ಲಿ ಭಗವಂತ ವಿಹರಿಸಿದ್ದಾನೆ. ಯಾಕೆ ಅಂದರೆ ಮನಸ್ಸಿನಿದ್ದಾಗ ಮಾತ್ರ ನಾವು ಅದನ್ನು ಹೇಳುವುದಕ್ಕೆ ಸಾಧ್ಯವಾಗುತ್ತದೆ, ಅನುಭವಿಸುವುದಕ್ಕೆ ಮಹತ್ತತ್ವದಿಂದ ಸಾಧ್ಯವಾಗುತ್ತದೆ, ಅದನ್ನು ಹೇಳುವುದಕ್ಕೆ ಅಹಂಕಾರ ತತ್ವ ಬೇಕಾಗುತ್ತದೆ. ಆದ್ದರಿಂದ ಅಲ್ಲಿ ಕಾಲ ಎಂಬ ಹೆಸರಿಂದ ಪುರುಷನೇ ಪ್ರಕಾಶಿತನಾಗಿದ್ದಾನೆ. ಅಥವಾ ರುದ್ರದೇಹಸ್ಥೋ ಹರಿಹಿ ಕಾಲ ಇತೀರಿತಃ ಎಂದು ಬ್ರಹ್ಮಪುರಾಣದಲ್ಲಿ ಶ್ರೀ ವೇದವ್ಯಾಸರು ಪುರುಷೋತ್ತಮ ಅಂದರೆ ಏನು ಎಂಬತಕ್ಕಂಥ ವ್ಯಾಖ್ಯಾನವನ್ನು ಮಾಡಿಸಿದ್ದಾರೆ. ಈ ವಾಕ್ಯವನ್ನು ಶ್ರೀಮದಾನಂದ ತೀರ್ಥರು ಭಾಗವತ ತಾತ್ಪರ್ಯದಲ್ಲಿ 3ನೇ ಸ್ಕಂದದ 27ನೇ ಅಧ್ಯಾಯದ 17ನೇ ಶ್ಲೋಕಕ್ಕೆ ವ್ಯಾಖ್ಯಾನ ರೂಪವಾಗಿ ಜೋಡಿಸಿದ್ದಾರೆ. ನಾವು ಶ್ರೀಮದಾನಂದ ತೀರ್ಥರು ಸ್ಪರ್ಶಿಸಿದ, ಅವಲೋಕಿಸಿದ ಗ್ರಂಥಗಳನ್ನು ನಾವು ನೋಡಿದಾಗ ಅವರ ಅನುಗ್ರಹಕ್ಕೆ ಪಾತ್ರರಾಗುತ್ತೇವೆ ಎಂಬುದನ್ನು ಕೈಮುಚ್ಚ ನ್ಯಾಯದಿಂದ ಸಿದ್ಧವಾಗುತ್ತದೆ. ಆದ್ದರಿಂದ ಅವರು ಸ್ಪರ್ಶಿಸಿದ ವಾಕ್ಯವನ್ನು ನಾವು ನೋಡುವುದು ಬಹಳ ಅತಿ ಉತ್ತಮವಾದದ್ದು ಎಂದು ನಾವು ತಿಳಿಯಬೇಕು. 3ನೇ ಸ್ಕಂದ ಭಾಗವತದಲ್ಲಿ ಭಗವಂತನ ವಿಶೇಷವಾದ ಅನುಗ್ರಹ ರೂಪವಾದ ತತ್ವಗಳನ್ನು ಉಪದೇಶ ಮಾಡಿದ್ದಾನೆ. ಭಕ್ತಿಯ ಲಕ್ಷಣ ಹೇಳಿದ ಮೇಲೆ 24 ತತ್ವಗಳು, ಪ್ರಕೃತಿ ಮೊದಲಾದ 24 ತತ್ವಗಳನ್ನು ತಿಳಿಯಬೇಕು ಎಂಬತಕ್ಕಂಥದ್ದನ್ನು ತಿಳಿಸಿಕೊಟ್ಟಿದ್ದಾರೆ. ಶ್ರೀ ಭಗವಾನ್ ವಾಚ ಅತಿಥೇ ಸಂಪ್ರವಕ್ಷ್ಯಾಮಿ ತತ್ವಾನಂ ಲಕ್ಷಣಂ ಪೃಥಕ್ ಯದಿ ವಿದಿತ್ವ ವಿಮುಚ್ಯೇತ ಪುರುಷಃ ಪ್ರಕೃತೈ ಗುಣೈಃ. ಭಕ್ತಿಯ ಲಕ್ಷಣವನ್ನು ಹೇಳಿದ ಮೇಲೆ ಯಾವ ತತ್ವ ಲಕ್ಷಣ ತಿಳಿದ ಅಧಿಕಾರಿ ಚೇತನನು ಪ್ರಕೃತಿ ಸಂಬಂಧಗಳಾದ ಸತ್ವ ಮೊದಲಾದ ಗುಣಗಳಿಂದ ಬೇರೆ ಬೇರೆ ಲಕ್ಷಣವನ್ನು ತಿಳಿಯಬೇಕು. ಆ ಲಕ್ಷಣಗಳು ನಿನಗಾಗಿ ಹೇಳುತ್ತೇನೆ. ತತ್ವ ಲಕ್ಷಣದ ಜ್ಞಾನ ಇದು ಪುರುಷಾರ್ಥಕ್ಕೆ ಸಾಧನ ಎಂದು ಭಗವಂತನ ಆದೇಶ ಮಾಡಿದ್ದಾನೆ. ಜ್ಞಾನಂ ನಿಶ್ಚಯ ಸಾರ್ಥಾಯ ಪುರುಷಾತ್ಮದರ್ಶನಂ ಯದಾಹ ವರ್ಣನೀಯ ತತ್ ತೇ ಹೃದಯ ಗ್ರಂಥಿಭೇದನಂ. ಯಾವ ಪರಮಾತ್ಮ ತೋರಿಸುವ ಜ್ಞಾನ ಮುಕ್ತಿಯೋಗ್ಯ ಜನರಿಗೆ ಅಂದರೆ ಪುರುಷರಿಗೆ ಮೋಕ್ಷವೆಂಬ ಪ್ರಯೋಜನಕ್ಕಾಗಿ ಆಗುವುದೆಂದು ಹೇಳುವರೋ ಅಂತಹ ಸಂಸಾರ ಬಂಧವನ್ನು ಹೃದಯ ಗ್ರಂಥಿ ಭೇದನಂ ಹೋಗಲಾಡಿಸುವ ಜ್ಞಾನವನ್ನು ನಿನಗೆ ಹೇಳುತ್ತೇನೆ ವರ್ಣಯೇ ಎಂದು ಹೇಳಿದ್ದಾನೆ. ಹೀಗೆ ಪ್ರಾರಂಭ ಮಾಡಿ ಅನಾದಿ ಆತ್ಮಪುರುಷ ನಿರ್ಗುಣ ಪ್ರಕೃತಿಯ ಪರಃ ಪ್ರಕೃತ್ಯಾಗಮ ಸ್ವಯಂ ಜ್ಯೋತಿ ವಿಶ್ವಂ ಯೇನ ಸಮನ್ವಿತಂ ನ ಜಾತೋ ನ ಮ್ರಿಯತೆ ಆತ್ಮ ಸಹಿ ದೇಹಾದಿ ಉಪಾಧಿಭಿಃ ನಿಮಿತ್ತೈಃ ಆತ್ಮತದ್ಧರ್ಮ ಯಥಾ ಸ್ವಪ್ನೆ ತದೀಕ್ಷಿತ. ಯಾವನು ಆದಿ ಅಂತ್ಯಗಳಿಲ್ಲವು ಪೂರ್ಣವಾದ ಆನಂದವನ್ನು ಕೊಡುವನು, ಚೇತನ ಪ್ರಕೃತಿ ಲಕ್ಷ್ಮಿಗಿಂತ ಉತ್ತಮನು, ಬಹು ಪ್ರಕಾಶದಿಂದ ಪ್ರಕಾಶವಾಗಿರೋನು, ಎಲ್ಲ ಸ್ಥಾವರ ಜಂಗಮ ಎಲ್ಲ ಜಗತ್ತಿನಿಂದ ವ್ಯಾಪ್ತವಾಗಿದ್ದಾನೋ ಆ ಪರಮಾತ್ಮ ಹುಟ್ಟಿದವನಲ್ಲ ಮತ್ತು ನಮ್ರಿಯತೆ ಸಾಯುವುದಿಲ್ಲ. ಇದು ಶ್ರುತಿ ಮತ್ತು ಸ್ಮೃತಿ ಎಂದು ಪ್ರಸಿದ್ಧವಾಗಿದೆ. ದೇಹ ಮೊದಲಾದವು ತನಗಿಂತ ಭಿನ್ನವಾದುದು ತದೀಕ್ಷತಾ ತಿಳಿದಿರುವ ಅದರ ಭ್ರಾಂತಿಗೆ ಕಾರಣ ನಿಮಿತ್ತೈಹಿ ದೇಹ ಮೊದಲಾದ ಉಪಾಧಿಗಳಿಂದ ದೇಹ ಧರ್ಮಗಳಿಂದ ಹುಟ್ಟಿದ ಸಾವುಗಳನ್ನು ತನ್ನವೆಂದು ತಿಳಿದಿರುವ ಆತ್ಮಧರ್ಮ ಅರ್ಥಧರ್ಮ. ಈ ಜೀವನ ಕೂಡ ಸ್ವರೂಪದಿಂದ ಹುಟ್ಟುವುದಿಲ್ಲ, ಸಾಯುವುದಿಲ್ಲ. ಆದರೆ ಸ್ವಪ್ನವನ್ನು ಕಾಣುವನು ಹೇಗೆ ಸ್ವಪ್ನದಲ್ಲಿ ವಾಸನಾಮಯದಿಂದ ಶರೀರ ಹುಟ್ಟು ಸಾಯುವುದನ್ನು ಕಂಡು ತನ್ನ ಸ್ಥೂಲ ಶರೀರದಲ್ಲಿ ಅದನ್ನು ಭ್ರಾಂತಿಯಿಂದ ಕಾಣುವನು, ಹಾಗೆ ದೇಹವೇ ಆತ್ಮ ಎಂಬ ಭ್ರಾಂತಿಯಿಂದ ಅಂದರೆ ಅಭಿಮಾನದಿಂದ ತನ್ನಲ್ಲಿ ಹುಟ್ಟು ಸಾವುಗಳನ್ನು ಕಾಣುವನು. ಹೀಗಿರುವಾಗ ಸರ್ವಜ್ಞನು ಸ್ವತಂತ್ರನು ಪ್ರಕೃತ ದೇಹರಹಿತನು ಅಜ್ಞಾನ ದೋಷ ದೂರನೂ ಆದ ಜೀವ ವಿಲಕ್ಷಣದ ಶ್ರೀಹರಿಯನ್ನು ಹುಟ್ಟು ಸಾವಿಲ್ಲದವನೆಂದು ಹೇಳಬೇಕೇನು? ಅಂದರೆ ಅವತಾರಗಳ ಉತ್ಪತ್ತಿನಾಶ ಕೇವಲ ಭ್ರಾಂತಿ ಅಸುರಜನ ಮೋಹನಕ್ಕಾಗಿ ಅಂತ ತಿಳಿಯಬೇಕು. ಅಲ್ಲಿ ಶ್ರೀಮದಾನಂದ ತೀರ್ಥರು ವಿಶೇಷವಾಗಿ ತಿಳಿಸಿಕೊಡ್ತಾರೆ. ನ ಪರಮಃ ನ ಜಾತೋ ನ ಮ್ರಿಯತೆ ಪ್ರಸಿದ್ಧಂ ಹಿ ದೇಹಾದ ಉಪಾಧಿಭಿಃ ತತ್ತದ್ಧರ್ಮೋ ಜೀವೋಪಿ ಸ್ವಪ್ನವದ್ ಭ್ರಾಂತೇವ ಜಾಯತೆ ಮ್ರಿಯತೆ ಯಥಾ ಭ್ರಾಂತಿ ತ್ವದ್ದೇಹಾತ್ಮಸ್ಯ ಕಿಮು ಸರ್ವಜ್ಞಸ್ಯ ಸ್ವತಂತ್ರಾದಿ ವೈಲಕ್ಷಣ್ಯುಕ್ತ ಈಶ್ವರ. ಆ ಪರಮಾತ್ಮ ಹುಟ್ಟುವುದಿಲ್ಲ, ಸಾಯುವುದಿಲ್ಲ ಎಂಬ ಶ್ರುತಿ ಪ್ರಸಿದ್ಧವಾಗಿದೆ. ದೇಹಾದ ಉಪಾಧಿಗಳಿಂದ ಅವಳ ಉತ್ಪತ್ತಿನಾಶ ಧರ್ಮಗಳನ್ನು ತನ್ನದಂತೆ ಸ್ವೀಕರಿಸುವ ಜೀವನು ಕೂಡ ಸ್ವಪ್ನದಂತೆ ಭ್ರಾಂತಿಯಿಂದಲೇ ಹುಟ್ಟು ಸಾವುಗಳನ್ನು ಕಾಣುತ್ತಾನೆ. ಸರ್ವಜ್ಞತ್ವ ಮತ್ತು ಸ್ವತಂತ್ರತ್ವ ಮುಂತಾದ ವೈಲಕ್ಷಣ್ಯದಿಂದ ಕೂಡಿದ ಪರಮಾತ್ಮನಿಗೆ ಅವತಾರಗಳು ಸಹ ಹುಟ್ಟದಂತೆ ಸತ್ತಂತೆ ಕಾಣುವುದು ಭ್ರಾಂತಿಯಿಂದ ಅಂತ ಮತ್ತೆ ಮೇಲೆ ಹೇಳಬೇಕೇನು, ಹಸಿರು ಮೋಹಕ್ಕಾಗಿ ತೋರಿಸಿದ್ದಾರೆ ಅಂತ ತಿಳಿಯಬೇಕು. ಅನ್ಯಾರ್ಥಸ್ಯ ಪರಾಮರ್ಶಃ ಓಂ ಎಂಬ ಬ್ರಹ್ಮಸೂತ್ರ ಭಾಷೆಯಿಂದಲೂ ಇದನ್ನು ವಿಶೇಷವಾಗಿ ತಿಳಿಸಿಕೊಟ್ಟಿದ್ದಾರೆ. ಬೇರೆಯಾದ ಪರಂಜ್ಯೋತಿ ಶಬ್ದವಾಚನ ಪರಮಾತ್ಮನೇ ಪರಾಮರ್ಶಃ ವಿವಕ್ಷಿತನಾದಿಂದ ಹೃದಯಾಕಾಶದಲ್ಲಿರುವುದೆಂದು ಹೇಳಲ್ಪಟ್ಟವನು ವಿಷ್ಣುವೇ, ಅನ್ಯರಲ್ಲ ಎಂಬ ಕಪಿಲರೂಪಿ ಶ್ರೀಹರಿ ತನ್ನ ತಾಯಿಯ ದೇವಹೂತಿ ದೇವಿಗೆ ಸಂಸಾರ ಪಾಶವನ್ನು ಭೇದಿಸಲು ಸಮರ್ಥವಾದ ಜ್ಞಾನ ಅಂದರೆ ಭಗವಂತನು ಜೀವನದ ಭಿನ್ನನಾಗಿದ್ದಾನೆ, ಪರಂಜ್ಯೋತಿ ಸ್ವರೂಪನಾಗಿದ್ದಾನೆ ತಿಳಿಯುವುದೇ ಆಗಿದೆ ಎಂದು ನಿರೂಪಿಸಿರುತ್ತಾನೆ. ಯಾವ ಕಪಿಲರೂಪಿ ಸ್ವಯೇವ ಪ್ರಕೃತಿಂ ಸೂಕ್ಷ್ಮಂ ದೈವೀಂ ಗುಣಮಯೀ ವಿಭುಃ ಯಾದೃಚ್ಛಯೇ ಉಪಾಗತಾಂ ಅಭ್ಯಾಪ್ಯತ ಲೀಲೆಯ. ಅಂದರೆ ಯಾವನು ಅನಾದಿತ್ವ ಮೊದಲಾದ ಗುಣದಿಂದ ಕೂಡಿದವನು, ಜನ್ಮ ಮೊದಲಾದ ಇಲ್ಲದವನು ಮತ್ತು ಕರ್ಮಕ್ಕೆ ಅನುಗುಣವಾಗಿ ಹುಟ್ಟಿ ಸಾಯುವ ದೇಹದಿಂದ ಕೂಡಿದ ಜೀವನದ ಅತ್ಯಂತ ಭಿನ್ನನಾಗಿದ್ದಾನೋ ಆ ಹರಿಯೇ ಸರ್ವಗತನಾಗಿದ್ದುಕೊಂಡು ವಿಭುಹು ಸನ್ ಅಂದರೆ ಅಣುವಾದ ಕ್ರಿಯೆಯೇ ಮೊದಲ ಗುಣವುಳ್ಳ ದೇವನೆನಿಸಿದ ವಿಷ್ಣುವಿನ ಸಂಬಂಧಿಯಾದ ಸತ್ವ ಮೊದಲಾದ ಗುಣಗಳ ಅಭಿಮಾನಿಯಾದ ಶ್ರೀಹರಿ ಇಚ್ಛೆಯಿಂದಲೇ ಯಾದೃಚ್ಛಯ ಎಂದರ್ಥ. ಯಾವಾಗಲೂ ಸಮೀಪದಲ್ಲಿರುವ ಚೇತನ ಪ್ರಕೃತಿಯಿಂದ ಲಕ್ಷ್ಮಿಯನ್ನು ಜಡ ಪ್ರಕೃತಿಯಾದ ಆದರೆ ತನ್ನ ಪ್ರಯೋಜನವೇನೂ ಇಲ್ಲದೆ ಕೇವಲ ಆಟಕ್ಕಾಗಿ ಲೀಲೆಯ ವ್ಯಕ್ತ ಮಾಡೋಕ್ಕೋಸ್ಕರ ಅವಳಲ್ಲಿ ಸೇರಿದನು, ಸೃಷ್ಟಿಗೆ ತೊಡಗುವಂತೆ ಪ್ರೇರಿಸಿದನು ಅಂತ ಅರ್ಥ. ಉಪಗತಾಮ್ ಅಂದರೆ ಸಮೀಪಗತಾಮ್ ಅಂತ ಅರ್ಥ. ಸಮೀಪದಲ್ಲಿ ಸದಾ ಇರುವ ಪರಮಾತ್ಮ ಇಚ್ಛೆಯಂತೆ ತನ್ನ ಬಳಿಯಲ್ಲಿರುವ ಪ್ರಕೃತಿ ಅಂದರೆ ಮಹಾಲಕ್ಷ್ಮಿ. ಗುಣೈ ವಿಚಿತ್ರ ಸುಜತಿಂ ಸ್ವರೂಪಂ ಪ್ರಕೃತಿಂ ಪ್ರಜಾ ವಿಲೋಕ್ಯ ಮುಮೆ ಸಜ್ಜಂ ಸೈಹ ಜ್ಞಾನ ಗುಹಯ. ಕೈಕಾಲು ಬಲವನ್ನು ಹೊಂದಿ ಸಮಾನ ರೂಪದ ವಿಷ್ಣುವಿನ ಸುಜತಿಂ ಚೇತನ ಪ್ರಕೃತಿಯ ನೋಡಿ ವಿಲೋಕ್ಯ ಶ್ರೀಹರಿ ಸಂಸಾರದಲ್ಲಿ ಜೀವನ ಜ್ಞಾನ ಮುಚ್ಚಿಡುವ ಪ್ರಕೃತಿ ಮೂಲಕ ಜೀವನನ್ನು ಮೋಹಗೊಳಿಸಿದನು ಒಂದರ್ಥ. ಮುಮುಹೇ ಮೋಹಯಾಮಾಸ ತದೇತನ್ಮೇ ವಿಜಾನೀಹಿ ಕೃತ್ವಾ ವಿವಾಹಮಿತ್ಯಾದಿವತ್ ಯತ್ರ ಕಾರಯಿತ ಅತೀವ ಸ್ವತಂತ್ರ ತತ್ರ ಕರ್ತೃತಾ ಪ್ರೋಚ್ಯತೆ ತುತ ಯಥಾ ಬ್ರಹ್ಮಜ್ಞ ಸಂಸಾರಭಾಗೀತಿ ಚ ಲಯೇ ವಾ ಅಪಿ ಅಥವಾ ಸೃಷ್ಟ್ಯಾದಿ ಅಂತರಕಾಲೇಪಿ ನ ಕ್ವಚಿತ್ ಪ್ರಕೃತಂ ರಹಿತಂ ಬ್ರಹ್ಮ ಕದಾಚಿವ ತಿಷ್ಠತಿ ಕಾಪಿಲೇಯೇ. ಮುಮುಹೆ ಅಂದರೆ ಮೋಹನಗೊಳಿಸಿದನು ಎಂಬ ಅಭಿಪ್ರಾಯ. ಈ ಶ್ಲೋಕದಲ್ಲಿ ಉದಾಹರಣಿಸಿರುವ ತದೇತನ್ಮೇ ವಿಜಾನೀಹಿ, ಇದನ್ನು ತಿಳಿಸಿಕೊಡು ಎಂದು ಕೇಳಿದಾಗ ಕೃತ್ವಾ ವಿವಾಹಂ ಅಂದರೆ ಪಾಂಡವರು ಅಭಿಮನ್ಯು ವಿವಾಹ ಮಾಡಿಸಿ ತಾನೇ ಮಾಡಿಕೊಂಡರು ಎಂದು ಅರ್ಥವಲ್ಲ. ಕ್ರಿಯೆಯನ್ನು ಮಾಡಿಸುವವರು ಅತ್ಯಂತ ಸ್ವತಂತ್ರರಾಗಿದ್ದರೆ ಅವರು ಮಾಡಿಸುತ್ತಿದ್ದರು ಅವನೇ ಮಾಡುತ್ತಾನೆ ಎನ್ನುತ್ತಾರೆ. ಭಗವಂತ ಮೋಹಗೊಳಿಸುತ್ತಾನೆ, ಸಂಸಾರ ಭಾಗಿಯಾಗುತ್ತಾನೆ ಇತ್ಯಾದಿ ಉದಾಹರಣೆಗಳು ಎಂದು ಹೇಳಿದೆ. ಇದರ ಅರ್ಥವೆಂದೇನು? ಎಲ್ಲವೂ ಭಗವಂತನೇ ಮಾಡುತ್ತಾನೆ ಅಂತ ತಿಳಿಯಬೇಕೇ ಹೊರತು ನಾವು ಜೀವರು ಮಾಡುವುದಲ್ಲ. ಇದನ್ನು ಸ್ಮರ್ಯತೆ ಅಂದರೆ ಸ್ಮೃತಿಕಾರ ಅಂತ ಸಹ ಹೇಳಲ್ಪಟ್ಟಿದೆ. ಮತ್ಸ್ಯ ಕೂರ್ಮ ವರಾಹಾದ್ಯ ಸುಮಾ ವಿಷ್ಣುವರ ಅಭೇದತಃ ಬ್ರಹ್ಮಾದ್ಯ ಪ್ರೋಕ್ತ ಪ್ರಕೃತಿಶ್ಚ ಸಮಾಸಮಃ ಅಂತ ವರಾಹ ಪುರಾಣದಲ್ಲಿ ಹೇಳಿದಂತೆ ಮತ್ಸ್ಯ ಕೂರ್ಮ ವರಾಹ ರೂಪಗಳು ಅಭಿನ್ನಗಳಾದ್ದರಿಂದ ವಿಷ್ಣುವಿಗೆ ಸಮವೆಂದು ಹೇಳಲ್ಪಡುತ್ತದೆ. ಬ್ರಹ್ಮಾದಿ ದೇವರ ಅಸಮರು, ಏಕೆಂದರೆ ಪ್ರಕೃತಿ ಲಕ್ಷ್ಮೀದೇವಿಯಾದರೂ ಸಮ ಅಸಮಳೆಂದು ಹೇಳಲ್ಪಡುತ್ತಾರೆ. ಆದ್ದರಿಂದ ಇದನ್ನು ವಿಶೇಷವಾಗಿ ನಾವು ತಿಳಿಯಬೇಕು. ಏವಂ ಪರಾವಿಜ್ಞಾನೇನ ಕರ್ತೃತ್ವ ಪ್ರಕೃತಿ ಅಪಮಾನ ಕರ್ಮಸು ಕ್ರಿಯಾಮಾಣೇಶು ಗುಣೇ ಆತ್ಮನಿ ಮನ್ಯತೆ. ಯಾವ ಜೀವ ಪ್ರಕೃತಿ ದಶೆಯಿಂದ ಸತ್ವಾದ ಗುಣದಿಂದ ಸಾತ್ವಿಕ ಮೊದಲಾದ ಕರ್ಮಗಳನ್ನು ನಡೆಸುತ್ತಿರಲು ಪ್ರಕೃತಿ ಕರ್ತೃತ್ವವನ್ನು ತನ್ನಲ್ಲಿ ತಾನೇ ಮಾಡಲು ಸ್ವತಂತ್ರವೆಂದು ಮನ್ಯತೆ, ತಾನು ಕರ್ತ ಅಂತ ತಿಳಿಯುವನು, ಅದು ಮೋಹ. ಅದು ಆ ರೀತಿ ತಿಳಿಯಬಾರದು. ಏವಂ ಪರಾಭಿಜ್ಞಾನೇನ ಪರಮಾತ್ಮೇಚ್ಛೆಯ ಪ್ರಕೃತಿ ಕರ್ತೃತ್ವ ಜೀವ ಆತ್ಮನಿ ಮನ್ಯತೆ. ಹೀಗೆ ಪರಮಾತ್ಮನ ಇಚ್ಛೆಯಿಂದ ಪ್ರಕೃತಿಯಲ್ಲಿರುವ ಅದರ ವಿಕಾರರೂಪವಾದ ಕರ್ತೃತ್ವವನ್ನು ಸ್ವತಂತ್ರವಾಗಿ ತನ್ನದು ಎಂದು ಆರೋಪಿಸಿಕೊಳ್ಳುತ್ತಾನೆ ಜೀವ. ತದಸ್ಯ ಸಂಸ್ಕೃತಿ ಬಂಧ ಪಾರತಂತ್ರ ಸಂಸ್ಕೃತಂ ಭವತಿ ಅಕರ್ತ ಈಶಸ್ಯ ಸಾಕ್ಷಿಣೋ ವಿನಿವೃತ್ತಾತ್ಮನಃ. ಅಂದರೆ ತನ್ನಲ್ಲಿ ಇಲ್ಲದಿರುವ ಸ್ವಾತಂತ್ರ್ಯ ಜೀವನು ಶ್ರೀಹರಿ ಸಂಸಾರ ಬದ್ಧನಾಗಿ ಮಾಡಿರುವನು. ಶ್ರೀಹರಿ ಕಾರ್ಯ ಮಾಡುವಲ್ಲಿ ಕ್ಲೇಶ ಪಡುವುದಿಲ್ಲ, ಏಕೆಂದರೆ ತನ್ನ ಪ್ರಯೋಜನಕ್ಕಾಗಿ ಯಾವುದನ್ನು ಮಾಡೋದೇ ಇಲ್ಲ. ಜೀವನ ಪುಣ್ಯ ಪಾಪವನ್ನು ಸಾಕ್ಷಾತ್ತಾಗಿ ನೋಡುವುದರಿಂದ ಅವನು ಸಾಕ್ಷಿ ಎಂದು ಅನಿಸಿಕೊಳ್ಳುತ್ತಾನೆ ಭಗವಂತ. ವಿಷ್ಣು ಸುರಾಣಂ ಗುರುಗುಣಂ ನಿತ್ಯ ಜೀವ ಸ್ವತಂತ್ರತಾ ಯತ್ತು ತಸ್ಯಾನ್ಯ ತತ್ರಾತ್ಮಂ ತದ್ ಅಜ್ಞಾನಾದ್ ವಿನಿವರ್ತತೆ ಅಕರ್ತುಃ ಈಶಸ್ಯ ಸಾಕಾಶಾತ್ ಅಕ್ಲಿಷ್ಟತ್ವಾತ್ ಅಕರ್ತತ್ ಸಾವಕಾಶಾತ್ ಏಷ ಕರ್ತ ನ ಕ್ರಿಯತೆ ಕಾರಣಂ ನ ಜಗತ್ಪ್ರಭು ಅಂತ ಭಾರತದಲ್ಲಿ ಹೇಳಿದ್ದಾರೆ. ವಿಷ್ಣುವಿಗೂ ಮತ್ತು ದೇವತೆಗಳಿಗೂ ಗುರುಗಳಿಗೂ ಜೀವನ ಅಧೀನಾಗಿದ್ದಾನೆ, ಇದು ಸ್ವಾಭಾವಿಕ. ಅನ್ಯರ ಅಧೀನವಾಗಿರುವುದು ಮತ್ತು ಅಸ್ವಾಭಾವಿಕವಾಗಿರುವುದು. ಭಗವಂತನೇ ಸ್ವತಂತ್ರ ಪುರುಷ. ಪರಮಾತ್ಮ ಜಗತ್ತಿನಲ್ಲಿ ಕಾರಣ, ಆದ್ದರಿಂದ ಅವನಿಗೆ ಕರ್ತನಲ್ಲ, ಅವನ ಅಕರ್ತ ಎಂದೆನಿಸಿದ್ದಾನೆ. ಕಾರ್ಯ ಕಾರಣತ್ವೇ ಕಾರಣಂ ಪ್ರಕೃತಿ ವಿದುಹು ಭೋಕ್ತೃತ್ವೇ ಸುಖ ದುಃಖಾನಂ ಪುರುಷ ಪ್ರಕೃತಿಯೇ ಪರಃ. ಶರೀರ, ಇಂದ್ರಿಯ ಮತ್ತು ಮನಸ್ಸು ಇದಕ್ಕೆ ಕಾರಣಕ್ಕಾಗಿ ಜಡ ಪ್ರಕೃತಿಯ ಅಭಿಮಾನಿಯಾದ ಲಕ್ಷ್ಮೀದೇವಿನೂ ತಿಳಿಯುವರು. ಜೀವನ ಸುಖ ಮತ್ತು ದುಃಖ ಮೊದಲಾದ ಅನುಭವಿಸುವಿಕೆಯಲ್ಲಿ ಮತ್ತು ಕಾರಣವು ಲಕ್ಷ್ಮಿಗೆ ಅಂತೇಳಿ ಉತ್ತಮನಾದ ಶ್ರೀಹರಿ ಅಂತೇಳಿಬೇಕು. ಬ್ರಹ್ಮಾದಿಭಿ ಸರ್ಗಕರಿ ವಿಷ್ಣು ಬಲ ಸಂಶಯಾತ್ ಸುಖ ದುಃಖ ಪ್ರದೋ ವಿಷ್ಣು ಸ್ವಯಮೇವ ಸನಾತನಃ. ಸುಖ ದುಃಖವನ್ನು ಕೊಡತಕ್ಕಂಥನು ಭಗವಂತ ನಾನಾದಿ ಕಾಲದಿಂದ ಅವನೇ ಕೊಡುತ್ತಾನೆ. ಕರ್ತೃತ್ವಂ ಸುಖ ದುಃಖಾನಂ ಅನ್ಯೇಷಾಂ ತು ತದಾಜ್ಞೆಯ ಲಕ್ಷ್ಮೀದೇವಿಯಾಗಲಿ ಬ್ರಹ್ಮದೇವರಾಗಲಿ ಅವನ ಆಜ್ಞೆಯಿಂದ ಕೊಡಲ್ಪಡ್ತಾರೆ ಹೊರತು ಸ್ವತಂತ್ರವಾಗಿ ಅಲ್ಲ. ಭೋಕ್ತೃತ್ವಂ ಸುಖದುಃಖಾನಾಂ ಕರೋತಿ ಚೇಕ ಹರಿಸ್ವಯಂ. ಭಗವಂತ ನೇರವಾಗಿ ಕೊಡುತ್ತಾನೆ, ಸ್ವತಂತ್ರ ಪುರುಷ, ಅನ್ಯರು ಅವನ ಆಜ್ಞೆಯಿಂದ ಕೊಡುತ್ತಾರೆ ಎಂದರ್ಥ. ಭೋಕ್ತೃತ್ವಂ ಅತಹೇತುತ್ವಂ ಜೀವೇನಾನತಿ ಕುತ್ರಚಿತ್ ಭವಿಷ್ಯತ್ ಪುರಾಣದಲ್ಲಿ ಹೇಳಿದ್ದಾರೆ. ಪ್ರಕೃತಿ ಪುರುಷಂ ಚೈವ ವಿದ್ಯ ಅನಾದಿ, ಇದು ಸಹ ಅನಾದಿಯಾಗಿ ಭಗವಂತನಲ್ಲಿರುವುದರಿಂದ ಜೀವರಿಗೆ ಈ ರೀತಿಯಾದ ಮೋಹವನ್ನು ಉಂಟು ಮಾಡುತ್ತಾ ಇದ್ದೆ. ಪ್ರಕೃತಿಯ ಪುರುಷಸ್ಯಾಪಿ ಲಕ್ಷಣ ಪುರುಷೋತ್ತಮ ಬ್ರೂಹಿ ಕಾರಣಯೋರಸ್ಯ ಸತ್ಯದಾತ್ಮಕಂ. ಪುರುಷೋತ್ತಮನೇ ಎಂದು ನಾವು ಭಗವಂತನ ತಿಳಿಯಬೇಕು. ಈ ಜಗತ್ತಿಗೆ ಕಾರಣವಾದ ಸ್ಥೂಲ ಮತ್ತು ಸೂಕ್ಷ್ಮ ರೂಪ ಜಗತ್ತು ಯಾರಿಂದ ವ್ಯಾಪ್ತವಾಗಿದೆಯೋ ಅಂತ ಪ್ರಕೃತಿ ಮತ್ತು ಪುರುಷನ ಅಸಾಧಾರಣ ತಿಳಿಸು ಅಂತ ಹೇಳಿದಾಗ ವೇದವ್ಯಾಸರು ಹೇಳುತ್ತಾರೆ, ಯತ್ಯತ್ರಿಗುಣಂ ಅವ್ಯಕ್ತಂ ನಿತ್ಯಂ ಸದಸದಾತ್ಮಕಂ ಪ್ರಧಾನಂ ಪ್ರಕೃತಿ ಪ್ರಾಹು ಅವಿಶೇಷಂ ವಿಶೇಷವತ್. ಅಂದರೆ ಏನರ್ಥ? ಕಪಿಲರೂಪಿ ಪರಮಾತ್ಮ ಪ್ರಕೃತಿ ಲಕ್ಷಣ ಹೇಳುತ್ತಾನೆ. ಅದು ಸತ್ವ ರಜೋಗುಣ ತಮೋಗುಣ ಈ ಗುಣಾತ್ಮಕವಾದದ್ದು ಜಡ ಪ್ರಕೃತಿ, ಇದರ ಅಭಿಮಾನಿ ಮಹಾಲಕ್ಷ್ಮಿ ಚೇತನ ಪ್ರಕೃತಿ. ಇದು ಸೂಕ್ಷ್ಮವಾದ, ಇದಕ್ಕೆ ನಾಶವಿಲ್ಲ, ವ್ಯಕ್ತ ಅವ್ಯಕ್ತ ಅವಸ್ಥೆಯಿಂದ ಕೂಡಿರುತ್ತದೆ, ಇದು ಯಾವುದರಿಂದಲೂ ಆದುದಿಲ್ಲ. ಇದು ಕಾರ್ಯಗಳಿಗೆ ಪ್ರಧಾನವಾದ್ದರಿಂದ ಇದಕ್ಕೆ ಪ್ರಧಾನ ಅಂತ ಹೆಸರು. ವ್ಯಕ್ತ ಅವ್ಯಕ್ತಾತ್ಮಕಂ ಯತ್ಯತ್ ವಿದ್ಯಾ ಸದಸದಾತ್ಮಕಂ ಅಸರ್ಗ ಕೇವಲ ಅವ್ಯಕ್ತಃ ಸೂಕ್ಷ್ಮ ಉಭಯಾತ್ಮಕಃ ವ್ಯಕ್ತೇವ ಕಾರ್ಯರೂಪಾತು ಪ್ರಕೃತಿ ತ್ರಿವಿಧಾಮತಃ ಕಾರ್ಯತಃ ಸ ಪ್ರಧಾನತ್ವ ಪ್ರಧಾನಮಿತಿ ಕೀರ್ತಿದೆ. ಅವಿಶೇಷಂ ಅಕಾರ್ಯತ್ವ ಸಹ ಚ ವಿಷ್ಣು ಶ್ರೇಯಃ ಇತಿ ಹರಿವಂಶೇಷು ವಿಶೇಷ ಕಾರ್ಯಮುದ್ದಿಷ್ಟಂ ವಿಶೇಷ ದೃಶ್ಯತೆ ಯತಃ ಇತಿ ಪದ್ಮಪುರಾಣದಲ್ಲಿ ಹೇಳಿದ್ದಾರೆ. ಎಲ್ಲವೂ ಭಗವಂತನ ಅಧೀನದಲ್ಲಿದೆ. ಜಡ ಪ್ರಕೃತಿ ಎಲ್ಲಕ್ಕೂ ಮೂಲ ಉಪಾದಾನ ಕಾರಣ. ಹಾಗೆ ಲಕ್ಷ್ಮೀದೇವಿ ಯಾರಿಂದಲೂ ಶರೀರ ಹುಟ್ಟುವುದಿಲ್ಲ, ಆದರೆ ಅವಳೇ ಎಲ್ಲರಿಗೂ ಶರೀರ ನಿರ್ಮಿಸಿಕೊಡುತ್ತಾಳೆ ಎಂದರ್ಥ. ಅವಿಶೇಷ ಹಾಗೆ ವಿಶೇಷವಲ್ಲದ್ದು ಜಡ ಪ್ರಕೃತಿ ಕಾರ್ಯರೂಪ ಪರಿಣಾಮವುಳ್ಳದ್ದು, ಲಕ್ಷ್ಮೀದೇವಿ ಪರಿಣಾಮ ಉಂಟು ಮಾಡುವವಳು. ಹೀಗೆ ಎರಡು ಪ್ರಕೃತಿಗಳು ವಿಶೇಷವತ್ ಅಂದರೆ ವಿಷ್ಣುವನ್ನೇ ಆಶ್ರಯಿಸಿರುತ್ತದೆ. ಈ ರೀತಿ ಹರಿವಂಶದಲ್ಲಿ ಯುಕ್ತವಾಗಿದೆ, ಅದರ ವಿಶೇಷವಾಗಿ ತಿಳಿಯಬೇಕು. ಇದನ್ನು ತಿಳಿಸುವಾಗ ಪಂಚಭಿ ಬ್ರಹ್ಮ ಚತುರ್ಭಿಃ ಚತುರ್ಷಭಿ ತಥಾ ಏತಚ್ಚತುರ್ವಿಂಶದಶಕಂ ಗಣಂ ಪ್ರಾಧಾನಿಕಂ ವಿದುಹು. 5ರಿಂದ 5, 4ರಿಂದ 10ರಿಂದ ಪರಿಪೂರ್ಣವಾದ ಹೆಚ್ಚಿರದ ಈ 24 ತತ್ವ ಸಮೂಹವನ್ನು ಕಾರ್ಯವೆಂದು ತಿಳಿಯುವರು. ವಿದುಹು ಅಂದರೆ ಜ್ಞಾನಿಗಳು ಅಂತ ಅರ್ಥ. ಹೀಗೆ 24 ತತ್ವಗಳನ್ನು ಚೆನ್ನಾಗಿ ತಿಳಿಯಬೇಕು.
ಮಹಾಭೂತಾನಿ ಪಂಚೇವ ಭೂರಾಪೋ ಅಗ್ನಿಃ ಉರುನ್ನಭಃ ತಸ್ಮಾನ್ ಮಾತ್ರಾಣಿ ಚ ತಾವಂತಿ ಗಂಧಾದೀನಿ ಮತಾನಿ ಮೇ ಇಂದ್ರಿಯಾಣಿ ವಶೋದಶ ಶ್ರೋತ್ರ ತ್ವದೃಗ್ರಸನಾಸಿಕಂ ವಾಕರೋ ಚರಣೋ ಮೇಘಂ ಪಾಯು ದಶಮಃ ಉಚ್ಯತೆ. 5 ಜ್ಞಾನೇಂದ್ರಿಯ ಮತ್ತು 5 ಕರ್ಮೇಂದ್ರಿಯ ಮತ್ತು ಅವರ ವಿಷಯಗಳನ್ನು 24 ತತ್ವದಲ್ಲಿ ಚೆನ್ನಾಗಿ ತಿಳಿಯಬೇಕು. ಮನೋಬುದ್ಧಿ ಅಹಂಕಾರ ಚಿತ್ತ ಇತ್ಯ ಆತ್ಮನಃ ಚತುರ್ಥ ಲಕ್ಷತೆ ಭೇದ ವ್ಯಕ್ತ ಲಕ್ಷಣ ರೂಪಯ. ಒಳಗಿನ ಇಂದ್ರಿಯವಾದ ಮನಸ್ಸಿಗೆ ಬುದ್ಧಿ ನಿಶ್ಚಯಕ್ಕಾಗಿಯೂ ಮನಸ್ಸು ಸಂಶಯಕ್ಕಾಗಿಯೂ ಅಭಿಮಾನವೂ ಅಹಂಕಾರವೆಂದು ಸ್ಮರಣೆಗೆ ಕಾರಣವಾದ ಚಿತ್ತವೆಂದು ಹೇಳುವ ಲಕ್ಷಣಾತ್ಮಕವಾದ ವ್ಯಾಪಾರದಿಂದ ಬುದ್ಧಿ, ಮನಸ್ಸು, ಅಹಂಕಾರ ಮತ್ತು ಚಿತ್ತ ಈ 4 ಬಗೆಯಾಗಿ ಭೇದವು ಕಂಡುಬರುವುದು. ಬುದ್ಧಿ ಅವ್ಯವಸಾನಾಯ ಸಂಶಯಂ ಕುರುತೆ ಮನಃ ಅಭಿಮಾನ ಅಹಂಕಾರ ಚಿತ್ತಂ ಸ್ಮರಣಂ ಕಾರಣಮಿತಿ ಸ್ಕಾಂದ ಪುರಾಣದಲ್ಲಿ ಹೇಳಿದ್ದಾರೆ. ನಿಶ್ಚಯ ರೂಪವಾದ ಮನೋವೃತ್ತಿಗೆ ಹೇತುವಾದ ಅಂತಃಕರಣ ಪ್ರಭೇದ, ಸಂಶಯ ಅಭಿಮಾನ ಸ್ಮರಣ ರೂಪ ಮನೋವೃತ್ತಿಗೆ ಕ್ರಮವಾಗಿ ಮನಸ್ಸು, ಅಹಂಕಾರ, ಚಿತ್ತಗಳು ಹೇತುಗಳು ಎಂದು ಸ್ಕಾಂದ ಪುರಾಣದಲ್ಲಿ ಹೇಳಿದೆ. ಇದನ್ನು ವಿಶೇಷವಾಗಿ ಬ್ರಹ್ಮಸೂತ್ರದಲ್ಲೂ ಸಹ ಶ್ರೀ ವೇದವ್ಯಾಸರು ತಿಳಿಸಿಕೊಟ್ಟಿದ್ದಾರೆ. ಏತಾವನೇವ ಸಂಖ್ಯಾತೋ ಬ್ರಹ್ಮಣಃ ಸಗುಣಸ್ಯ ಹಿ ಸನ್ನಿವೇಶಮಯ ಪ್ರೋಕ್ತ ಯಾ ಕಾಲ ಪಂಚವಿಂಶಕಃ. 24 ಜೊತೆ 25ನೇ ಇದು ಕಾಲ ಎಂದ ಹೆಸರು. ಪ್ರಧಾನ ತತ್ವ ಮತ್ತು ಅದಕ್ಕೆ ಅಭಿಮಾನಿ ಲಕ್ಷ್ಮೀದೇವಿ ಸಗುಣಸು ಬ್ರಹ್ಮಣಃ ಯಾವ ಸಂಸಾರದ ಇರುವಿಕೆ ಉಂಟು ಅದು 24 ಎಂದು ಹೇಳಲ್ಪಟ್ಟಿದೆ. ಏತಾವಾನ್ ಏವ ನನ್ನಿಂದ ನಿನಗಾಗಿ ಹೇಳಲ್ಪಟ್ಟಿರುವುದು ಯಾರನ್ನು ಕಾಲವೆಂದು ಕರೆಯುವರು ಅವನು 25ನೇ ತತ್ವ. ಲಕ್ಷ್ಮೀದೇವಿಯು ತ್ರಿಗುಣಾಭಿಮಾನಿಯಾದ ತ್ರಿಗುಣಾತ್ಮಕವಾದ ಪ್ರಕೃತಿ ಕಾಲವಿಸ್ತಾರ 24 ತತ್ವಗಳೇ. ಕಾಲನಿಯಾಮಕ ಕಾಲನಾಮಕ ಅವನೇ ಪರಮಾತ್ಮ. ಆ 25ನೇ ತತ್ವವನ್ನು ಹೇಗೆ ತಿಳಿಯಬೇಕು ಎಂಬುದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಹರಿಸ್ತು ನಿರ್ಗುಣಂ ಬ್ರಹ್ಮ ಶ್ರೀ ಬ್ರಹ್ಮಂ ಸಗುಣಂ ಸ್ಮೃತಃ ತದಂಗಜಾನಿ ತತ್ವಾನಿ ತಸ್ಮಾತ್ ತದ್ರೂಪ ಮುಚ್ಯತೆ. ಹರಿವಂಶದಲ್ಲಿ ಹೇಳಿದ್ದಾರೆ. ಹರಿ ನಿರ್ಗುಣನಾಗಿದ್ದಾನೆ. ಹಾಗಾದರೆ ಗುಣ ಅಂತ ಹೇಗೆ ಹೇಳಬೇಕು ಅಂದರೆ, ಲಕ್ಷ್ಮೀದೇವಿಯ ತ್ರಿಗುಣಕ್ಕೆ ಅಭಿಮಾನಿಯಾದ್ದರಿಂದ ಜಡ ಪ್ರಕೃತಿ ತ್ರಿಗುಣಾತ್ಮಕವಾದ್ದರಿಂದ ಸಗುಣ ಬ್ರಹ್ಮ ಎನಿಸುತ್ತಾರೆ. ತತ್ವಗಳು ಜಡ ಪ್ರಕೃತಿ ಅಂಶದಿಂದ ಹುಟ್ಟುವುದರಿಂದ ಅವು ಪ್ರಕೃತಿಯಿಂದ ಅಭಿನ್ನ ಎಂದು ಹರಿವಂಶದಲ್ಲಿ ಹೇಳಿದ್ದಾರೆ. ಇದನ್ನು ತಿಳಿಯುವ ಬಗೆ ಹೇಗೆಂದರೆ, ಪ್ರಭಾವಂ ಪೌರುಷಂ ಪ್ರಾಹುಹು ಕಾಲಂ ಏಕೆ ಏತೋ ಉಭಯಂ ಅಹಂಕಾರ ವಿಮೂಢಸ್ಯ ಕರ್ತುಂ ಪ್ರಕೃತಿಮೀಯುಷಃ. ಚೆನ್ನಾಗಿ ತಿಳಿದವರು ಏಕೆ, ಯಾರು ಪ್ರಕೃತಿ ಜನರಲ್ಲದವರು ಅಹಂಕಾರದಿಂದ ಪ್ರಕೃತಿ ಬದ್ಧರಾಗಿ ಜೀವರನ್ನು ಜನನ ಮರಣ ರೂಪ ಸಂಸಾರದಿಂದ ತೊಳಲುವಂತೆ ಮಾಡಲು ಶ್ರೀಹರಿಗೆ ಎರಡು ಕಾಲ ರೂಪಗಳನ್ನು ಹೇಳುತ್ತಾರೆ. ಒಂದು ಹೃದಯಸ್ಥಿತನಾದ ಶ್ರೀಹರಿ ವ್ಯಾಪ್ತನಾದ ರೂಪ, ಮತ್ತೊಂದು ರುದ್ರದೇಹ ಸ್ಥಿತನಾದ ಪುರುಷ ಆಕಾರವಾದ ರೂಪ.
ಇದೇ ಸಂಹಾರಕ ರೂಪ ಮತ್ತು ಸಂಹಾರಕ್ಕೆ ಕಾರಣವಾದ ರೂಪ ಎಂದ ಹೆಸರು. ಇದನ್ನು ಶ್ರೀಮದಾನತೀರ್ಥರ ವ್ಯಾಖ್ಯಾನ ಮಾಡುವಾಗ ಹೇಳುತ್ತಾರೆ, ಪುರುಷ ಹೃದಯಸ್ಥ ಪರಮಃ ಕಾಲಃ ಸರ್ವಗತೋ ಹರಿ ಅಥವಾ ರುದ್ರದೇಹ ಹರಿ ಕಾಲ ಇತಿ ಈರಿತಃ ಇತಿ ಬ್ರಾಹ್ಮೇ. ಪೌರುಷಂ ಪ್ರಭಾವಂ ಪುರುಷಸ್ಯ ಪ್ರಕರ್ಷೇಣ ಭಾವಂ ವ್ಯಾಪ್ತಂ ರೂಪಂ ಏಕೆ ಸಮ್ಯಕ್ ಜ್ಞಾನಿನ ಪ್ರಾಕೃತಃ. ಅಂದರೆ ಹೃದಯದಲ್ಲಿ ಭಗವದ್ ರೂಪಕ್ಕೆ ಪುರುಷ ಅಂತ ಹೆಸರು. ನಮ್ಮ ಎಲ್ಲರ ಹೃದಯದಲ್ಲಿರ್ತಕ್ಕಂಥ ಭಗವಂತನಿಗೆ ಪುರುಷ, ಅವನೇ ಪುರುಷೋತ್ತಮ. ಕಾಲ ಎಂಬುದು ಸರ್ವತ್ರ ವ್ಯಾಪ್ತವಾದ ಪುರುಷ ರೂಪ ಅಥವಾ ರುದ್ರ ದೇಹದಲ್ಲಿ ಹರಿಗೆ ಇರ್ತಕ್ಕಂಥವನಿಗೆ ಕಾಲ ಎಂದು ಹೆಸರು ಎಂಬ ಬ್ರಹ್ಮಪುರಾಣದಲ್ಲಿ ಹೇಳಲ್ಪಟ್ಟಿದೆ. ಪುರುಷ ಪ್ರಭಾವ ಅಂದರೆ ಹೃದಯದಲ್ಲಿ ಪುರುಷನ ಶ್ರೀಹರಿಯ ವ್ಯಾಪ್ತ ರೂಪ, ಪ್ರ ಅಂದರೆ ಚೆನ್ನಾಗಿ, ಭಾವ ಅಂದರೆ ಇರುವ ರೂಪ. ಏಕೆ ಆಹು ಅಂದರೆ ಕೆಲವು ಜ್ಞಾನಿಗಳೇ ಹೇಳುತ್ತಾರೆ ಎಂದ ಅಭಿಪ್ರಾಯ. ಇದು ಅಜ್ಞಾನಿಗಳಿಂದ ಅಲ್ಲ ಅಂತ ಅರ್ಥ. ಪ್ರಕೃತಿ ಗುಣ ಸಾಮ್ಯಂ ನಿರ್ವಿಶೇಷ ಸಮಾನವಿ ಚೇಷ್ಟಾಯತಾಸು ಭಗವಾನ್ ಕಾಲ ಏತು ಉಪಲಕ್ಷಿತಃ. ಆದ್ದರಿಂದ ಈ ಕಾಲ ಎಂಬತಕ್ಕಂಥ ಜಡವಾದರೂ ಸಹ ಕಾಲದಿಂದಲೇ ನಾವು ಎಲ್ಲವನ್ನು ತಿಳಿಯುವುದರಿಂದ ಭಗವಂತನ ಕಾಲ ಎಂದು ನಾವು ವ್ಯವಹಾರ ಮಾಡುತ್ತೇವೆ. ಇದರ ಒಟ್ಟು ಅಭಿಪ್ರಾಯ ಏನು? ಪುರಾಣ ಪುರುಷೋತ್ತಮ ಅಂತ ನಾವು ಏನನ್ನು ವ್ಯವಹಾರ ಮಾಡುತ್ತೇವೆಯೋ ಇದೆಲ್ಲವೂ ಭಗವಂತನ ಎಲ್ಲ ವ್ಯಾಪಾರದ ಪರ್ಯಾಯ ಶಬ್ದವಾಗಿದೆ. ಎಲ್ಲ ವಸ್ತುಗಳಿಗೆ ನಿಯಾಮಕನಾದ ಸ್ವಾಮಿಯಾದ ಭಗವಂತ ಪುರುಷೋತ್ತಮ. ಆದ್ದರಿಂದ ಆ ವಸ್ತುಗಳನ್ನು ನಾವು ಆ ಶಬ್ದಗಳಿಂದ ಹೇಳುವ ಬದಲು ಭಗವಂತನೇ ಸ್ವಾಮಿ ಎಂದು ತಿಳಿದುಕೊಳ್ಳುವುದೇ ಅತಿ ಉತ್ತಮವಾದ ಮಾರ್ಗ. ನಾವು ಆ ಪದಾರ್ಥವನ್ನು ಹೇಳಿದಾಗ ಅದು ಕೇವಲ ಜಡ ಪ್ರಕೃತಿಯಾಗುತ್ತದೆ. ಚೇತನ ಪ್ರಕೃತಿಯಾದ ಲಕ್ಷ್ಮೀದೇವಿಯನ್ನು ನಾವು ಅಲ್ಲಗಳೆದಂತಾಗುತ್ತದೆ. ಪರಮಚೇತನದ ಭಗವಂತ ಪುರುಷೋತ್ತಮನನ್ನು ನಾವು ಅಲ್ಲಗಳೆದಂತಾಗುತ್ತದೆ. ಆದ್ದರಿಂದ ಎಲ್ಲದಕ್ಕೂ ಸ್ವತಂತ್ರವಾದ ನಿಯಾಮಕನಾದ ಭಗವಂತನೇ ಎಂದು ತಿಳಿಯುವ ನಾವು ವ್ಯವಹಾರ ಮಾಡಿದಾಗ ಅದು ಜ್ಞಾನ ಕಾರ್ಯ ಅನಿಸುತ್ತದೆ. ಅದು ಮಾತ್ರ ನಮಗೆ ಫಲಪ್ರದವಾದುದು. ಯಾವ ಜಡವೂ ನಮಗೆ ಫಲವನ್ನು ಕೊಡುವುದಿಲ್ಲ. ಚೇತನಾತ್ಮಕವಾದ ಭಗವಂತನೇ ನಮಗೆ ಕೊಡುವುದು. ಅವನು ಸಂತೋಷನಾಗಬೇಕಾದ ಯಥಾರ್ಥ ಜ್ಞಾನ ಬೇಕು. ಅವನೇ ನಮ್ಮ ಹೃದಯದಲ್ಲಿ ಕೂಡುತ್ತಿದ್ದಾನೆ. ಅವನು ನಾವಾಗಿಯೇ ಕರೆದಿದ್ದಲ್ಲ, ಅವನು ತಾನಾಗಿಯೇ ಬಂದು ಕುಳಿತಿದ್ದಾನೆ. ಹಾಗೆ ತಾನಾಗಿಯೇ ಎಲ್ಲ ಪದಾರ್ಥಗಳನ್ನು ಪ್ರವೇಶ ಮಾಡಿದ್ದಾನೆ. ಇದನ್ನು ನಾವು ವಿಶೇಷಾಕಾರವಾಗಿ ತಿಳಿಯುವ ಬಗೆಯೇ ಪುರಾಣ ಪುರುಷೋತ್ತಮ. ಪುರಾಣದ ಪ್ರತಿ ವಾಕ್ಯದಲ್ಲಿ, ವಾಕ್ಯದಿಂದ ಪ್ರತಿಪಾದ್ಯ ಪದಾರ್ಥಗಳಲ್ಲಿ, ಪ್ರತಿಪಾದ್ಯವಾದ ಪ್ರಕೃತಿ ಗುಣದಲ್ಲಿ ಸಮಸ್ತರಲ್ಲೂ ಒಳಗೆ ಪ್ರವೇಶ ಮಾಡಿರ್ತಕ್ಕಂಥವನು, ವೇದ್ಯನಾಗಿರ್ತಕ್ಕಂಥವನು, ಪ್ರಕಾಶಮಾನವಾಗಿರ್ತಕ್ಕಂಥವನು, ವ್ಯಕ್ತನಾಗಿರ್ತಕ್ಕಂಥವನು ಯಾರಂದರೆ ಪುರುಷೋತ್ತಮ.
ಆದ್ದರಿಂದ ಪುರಾಣ ಪುರುಷೋತ್ತಮ ಎಂದು ಪುರಂದರದಾಸರು ಹೇಳಿದ ದಿವ್ಯ ಮಂತ್ರ ಅದು ಸಕಲಕ್ಕೂ ಪ್ರಣವ ಮಂತ್ರದಂತೆ ಎಲ್ಲವನ್ನೂ ತಿಳಿಸಿ ಎಲ್ಲವನ್ನೂ ಒಳಗೆ ಇಟ್ಟುಕೊಂಡಿರ್ತಕ್ಕಂಥ ಶ್ರೇಷ್ಠವಾದ ಮಂತ್ರ ಎನಿಸಿದೆ. ಇಂತಹ ವಿಶೇಷ ಮಂತ್ರವನ್ನು ತಿಳಿಸಿಕೊಟ್ಟಿರುವ ಶ್ರೀ ಪುರಂದರದಾಸರಿಗೆ ನಾವು ಭೂಯೋ ಭೂಯೋ ನಮಸ್ಕರಿಸಿ ಅವರ ಅಂತರ್ಯಾಮಿಯಾದ ಪುರಂದರವಿಠಲನಿಗೆ ಸಾಕ್ಷಾತ್ಕಾರವನ್ನು ಮಾಡಿಸಿಕೊಳ್ಳೋಕ್ಕೋಸ್ಕರವಾಗಿ ವಿಶೇಷವಾಗಿ ನಮಸ್ಕರಿಸುತ್ತಾ ಈ ಸುಜ್ಞಾನ ನಮಗೆ ಒದಗಿದ್ದು ನಮ್ಮ ತಂದೆ ತಾಯಿಗಳು ಈ ಶರೀರ ಕೊಟ್ಟಿದ್ದರಿಂದ ಆದ್ದರಿಂದ ಅವರ ಅನುಗ್ರಹ ರೂಪವನ್ನು ಸ್ಮರಿಸುತ್ತಾ, ಅವರಿಗೆ ಸಹಾಯಕರಾದ ಗುರು ಹಿರಿಯರನ ಅನುಗ್ರಹ ರೂಪವನ್ನು ಸ್ಮರಿಸುತ್ತಾ, ಇವರಲ್ಲಿ ನಿಂತು ನಡೆಸಿದ ತತ್ವಾಭಿಮಾನ ದೇವತೆಗಳ ಅನುಗ್ರಹ ರೂಪವನ್ನು ಸದಾಕಾಲ ನೆನೆಸುತ್ತಾ, ಇವರಲ್ಲಿ ಅಕಸ್ಮಾತನಾದ ಭಾರತೀಪತಿ ವಾಯುದೇವರು ನಿಂತು ಭಗವಂತನ ಆದೇಶವನ್ನು ನಮ್ಮಲ್ಲಿ ಮುಟ್ಟಿಸುತ್ತಿರುವುದರಿಂದ ಮಹಾದೇವರ ಆಜ್ಞಾನುಸಾರವಾಗಿ ಜ್ಞಾನವನ್ನು ಬಿತ್ತಿದ ವಾಯುದೇವರನ್ನು ನಾವು ವಿಶೇಷವಾಗಿ ಸ್ಮರಣೆ ಮಾಡುತ್ತಾ, ಇವರೆಲ್ಲರೂ ಅಸ್ವತಂತ್ರರು ಸ್ವತಂತ್ರದ ಲಕ್ಷ್ಮೀನಾರಾಯಣರೇ ಅವರೇ ಪುರಾಣ ಪುರುಷೋತ್ತಮ, ಅವನೇ ನಮ್ಮ ಪ್ರತಿಷ್ಠ ಬಿಂಬರೂಪಿ ಎಂಬುದನ್ನು ನಾವು ವಿಶೇಷ ಕಾರವಾಗಿ ತಿಳಿದು ಆ ಬಿಂಬರೂಪಿ ಭಗವಂತ ಪುರುಷೋತ್ತಮನನ್ನೇ ಭೂಯಿಷ್ಟಾಂತ ನಮ್ಮ ಉಕ್ತಿಮಿದೇಮ, ಭೂಯಿಷ್ಟಾಂತ ನಮ್ಮ ಉಕ್ತಿಮಿದೇಮ, ಭೂಯಿಷ್ಟಾಂತ ನಮ್ಮ ಉಕ್ತಿಮಿದೇಮ ಅಂತೇಳಿ ವಿಶೇಷವಾಗಿ ವಿನಮಿಸೋಣ. ಭಾರತೀಯರ ಮುಖ್ಯ ಪ್ರಾಣ ಅಂತಕ್ಕಂಥ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.